ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ದೇಶದ ಮೊಟ್ಟ ಮೊದಲ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನದ ಅಂಗವಾಗಿ ಪ್ರಧಾನಿ ನರೇಂದ್ರ ಮೋದಿ ಗೌರವ ನಮನ ಸಲ್ಲಿಸಿದ್ದಾರೆ. ಈ ಕುರಿತು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿರುವ ಅವರು, ಜವಾಹರ್ಲಾಲ್ ನೆಹರು ಅವರ ಜನ್ಮದಿನದ ಅಂಗವಾಗಿ ನಾನು ಅವರಿಗೆ ಗೌರವ ನಮನ ಸಲ್ಲಿಸುತ್ತೇನೆ ಎಂದು ತಿಳಿಸಿದ್ದಾರೆ. ಉತ್ತರ ಪ್ರದೇಶದ ಅಲಹಾಬಾದ್ನಲ್ಲಿ ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ನೆಹರು ಜನಿಸಿದರು. ದೇಶದ ಸ್ವತಂತ್ರ ಹೋರಾಟದಲ್ಲಿ ಅವರು ಪ್ರಮುಖ ಪಾತ್ರ ವಹಿಸಿದ್ದರು. ಸಾವಿರದ ಒಂಬೈನೂರ ಅರವತ್ನಾಲ್ಕರ ಮೇ ಇಪ್ಪತ್ತೇಳರಂದು ನಿಧನರಾದರು. ನೆಹರು ಜನ್ಮದಿನವನ್ನ ದೇಶದೆಲ್ಲೆಡೆ ಮಕ್ಕಳ ದಿನಾಚರಣೆಯಾಗಿ ಆಚರಿಸಲಾಗುತ್ತದೆ. ಈ ದಿನವನ್ನ ಬಾಲ್ ದಿವಸ್ ಎಂದು ಸಂಭ್ರಮಿಸಲಾಗುತ್ತದೆ. ಈವರೆಗೆ ಬಿಜೆಪಿ ರಾಜ್ಯದಲ್ಲಿ ಸ್ವಂತ ಶಕ್ತಿಯಿಂದ ಒಂದು ಬಾರಿಯೂ ಅಧಿಕಾರಕ್ಕೆ ಬಂದಿಲ್ಲ. ಆಪರೇಷನ್ ಕಮಲದ ಮೂಲಕ ಮಾತ್ರ ಅವರು ಅಧಿಕಾರಕ್ಕೆ ಬಂದಿದ್ದಾರೆ. ಈ ಸಲವೂ ಕಾಂಗ್ರೆಸ್ನ ಐವತ್ತು ಮಂದಿ ಶಾಸಕರಿಗೆ ತಲಾ ಐವತ್ತು ಕೋಟಿ ರೂಪಾಯಿ ಆಫರ್ ನೀಡಿ ಖರೀದಿಸಲು ಯತ್ನಿಸಿದರು. ಆದರೆ ನಮ್ಮ ಶಾಸಕರು ಆಮಿಷಕ್ಕೆ ಒಳಗಾಗಲಿಲ್ಲ ಎಂದು ಸಿಎಂ ಸಿದ್ದರಾಮಯ್ಯ ಮೈಸೂರಿನಲ್ಲಿ ತಿಳಿಸಿದ್ದಾರೆ. ಮೈಸೂರು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ವತಿಯಿಂದ ಬುಧವಾರ ಆಯೋಜಿಸಿದ್ದ ಟಿ ನರಸೀಪುರ ವಿಧಾನಸಭಾ ಕ್ಷೇತ್ರದಲ್ಲಿನ ನಾನ್ನೂರ ಎಪ್ಪತ್ತು ಕೋಟಿ ರೂಪಾಯಿ ಮೌಲ್ಯದ ಕಾಮಗಾರಿಗಳ ಉದ್ಘಾಟನೆ ಮತ್ತು ಕಟ್ಟಡ ಲೋಕಾರ್ಪಣೆ ಮತ್ತು ಶಂಕುಸ್ಥಾಪನೆ ನೆರವೇರಿಸಿ ಫಲಾನುಭವಿಗಳಿಗೆ ನೆರವಾಗಿ ಸವಲತ್ತುಗಳನ್ನು ವಿತರಿಸಿ ಮಾತನಾಡಿದ ಅವರು, ಈ ಬಾರಿ ಕಾಂಗ್ರೆಸ್ ಶಾಸಕರಿಗೆ ಬಿಜೆಪಿ ಐವತ್ತು ಕೋಟಿ ರೂಪಾಯಿ ಹಣ ಆಫರ್ ಮಾಡಿತ್ತು. ಈ ಹಣ ಎಲ್ಲಿಂದ ಬರುತ್ತೆ? ಯಡಿಯೂರಪ್ಪ, ಬೊಮ್ಮಾಯಿ, ಅಶೋಕ್ ಹಣ ಪ್ರಿಂಟ್ ಹಾಕಿದ್ದಾರಾ? ರಾಜ್ಯವನ್ನು ಲೂಟಿ ಹೊಡೆದ ಹಣ ತಾನೆ ಎಂದು ಬಿಜೆಪಿ ನಾಯಕರನ್ನ ಸಿಎಂ ಸಿದ್ದರಾಮಯ್ಯ ಪ್ರಶ್ನಿಸಿದ್ದಾರೆ.
ಹೇಗಾದ್ರೂ ಮಾಡಿ ಸಿದ್ದರಾಮಯ್ಯ ಸರ್ಕಾರ ಕಿತ್ತಾಕ್ಬೇಕು ಅಂತೇಳಿ ಐವತ್ತು ಕೋಟಿ ರೂಪಾಯಿಗಳನ್ನು ಒಬ್ಬೊಬ್ಬ ಎಂ ಎಲ್ ಎಗೆ ಆಫರ್ ಮಾಡೋದು. ಐವತ್ತು ಕೋಟಿ ಎಲ್ಲಿಂದ ಬರ್ತದೆ ಈ ದುಡ್ಡು? ಲಂಚನ ಕೋಟಿಗಟ್ಟಲೆ ಮಾಡಿಬಿಟ್ಟಿದ್ದಾರೆ. ನಮ್ಮ ಎಂ ಎಲ್ ಎಗಳು ಯಾರು ಕೂಡ ಒಪ್ಪಲಿಲ್ಲ, ಹೋಗ್ಬಿಟ್ಟು ಅದಕ್ಕೆ ಶುರು ಮಾಡೋದು. ಹೆಂಗಾರು ಮಾಡಿ ಸಿದ್ದರಾಮಯ್ಯನಿಗೆ ಮಸಿ ಬಳದು ಅಧಿಕಾರ ತೆಗೆದುಹಾಕಿ ಏನಾರ ಮಾಡ್ತಾರೆ.
ಬಿಜೆಪಿಯವರು ಈ ಸರ್ಕಾರವನ್ನ ಅಸ್ಥಿರಗೊಳಿಸಲು ಸತತವಾಗಿ ಸಾಕಷ್ಟು ಪ್ರಯತ್ನ ಮಾಡುತ್ತಿದ್ದಾರೆ. ಸರ್ಕಾರ ಬೀಳಿಸಲು ಸಾಧ್ಯವಿಲ್ಲ ಅಂತ ಗೊತ್ತಿದ್ದರೂ ಆಮಿಷ ನೀಡುತ್ತಿದ್ದಾರೆ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಬೆಂಗಳೂರಿನಲ್ಲಿ ತಿಳಿಸಿದ್ದಾರೆ. ಬಿಜೆಪಿಯಿಂದ ಕಾಂಗ್ರೆಸ್ನ ಐವತ್ತು ಶಾಸಕರಿಗೆ ತಲಾ ಐವತ್ತು ಕೋಟಿ ರೂಪಾಯಿ ಆಮಿಷ ಕುರಿತು ಸಿಎಂ ಸಿದ್ದರಾಮಯ್ಯ ಹೇಳಿಕೆ ಕುರಿತು ಬೆಂಗಳೂರಿನ ಸದಾಶಿವನಗರ ನಿವಾಸದ ಬಳಿ ಇಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪ್ರತಿಕ್ರಿಯೆ ನೀಡಿದ್ದಾರೆ. ಮುಖ್ಯಮಂತ್ರಿಗಳು ಒಂದಷ್ಟು ಮಾಹಿತಿ ಇಟ್ಕೊಂಡೇ ಆ ಹೇಳಿಕೆ ಕೊಟ್ಟಿದ್ದಾರೆ. ಅವರ ಆರೋಪದಲ್ಲಿ ಅರ್ಥವಿದೆ. ಬಿಜೆಪಿ ಜೆಡಿಎಸ್ನವರು ಸರ್ಕಾರ ಅಸ್ಥಿರಗೊಳಿಸಲು ಎಲ್ಲ ಪ್ರಯತ್ನ ಮಾಡುತ್ತಿದ್ದಾರೆ. ಹಾಗಾಗಿಯೇ ನಮ್ಮ ಶಾಸಕರಿಗೆ ಆಮಿಷ ಒಡ್ಡುವ ಪ್ರಯತ್ನ ಮಾಡ್ತಿದ್ದಾರೆ. ಅದು ಸಾಧ್ಯವಿಲ್ಲ ಅಂತ ಗೊತ್ತಿದ್ದರೂ ಮುಂದುವರೆಸಿದ್ದಾರೆ. ಮಹಾರಾಷ್ಟ್ರದಲ್ಲಿ ಹೀಗೆ ಆಮಿಷ ಒಡ್ಡಿ ಸರ್ಕಾರ ಮಾಡಿದ್ರು ಎಂದು ಆರೋಪಿಸಿದರು.
ಅವರಿಗೆ ಒಂದಿಷ್ಟು ಮಾಹಿತಿ ಇರಲೇಬೇಕು. ಹಾಗಾಗಿ ಅವರು ಹೇಳಿರ್ತಾರೆ. ಅವ್ರು ಹೇಳಿರೋದ್ರಲ್ಲಿ ಅರ್ಥ ಇದೆ. ಭಾರತೀಯ ಜನತಾ ಪಾರ್ಟಿಯವರು ಮತ್ತು ಜನತಾ ದಳದವರು ಈ ಸರ್ಕಾರವನ್ನು ಅಸ್ಥಿರ ಮಾಡಬೇಕು ಅಂತ ಎಲ್ಲ ಪ್ರಯತ್ನವನ್ನು ಸತತವಾಗಿ ಮಾಡ್ತಾ ಇದ್ದಾರೆ. ಮೂಡ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ, ಏನೇ ಒಂದು ಅವರ ಕಾರ್ಯಕ್ರಮ ಇದ್ರೂ ಕೂಡ ಈ ಸರ್ಕಾರವನ್ನು ಅಸ್ಥಿರ ಮಾಡಬೇಕು ಅಂತ ಹೊರಟಿದ್ದಾರೆ. ಅವ್ರಿಗೆ ಅದು ಸಾಧ್ಯ ಇಲ್ಲ ಅಂತನೂ ಕೂಡ ಗೊತ್ತಿದೆ.
ಬಿಜೆಪಿಯವರು ಕಾಂಗ್ರೆಸ್ನ ಐವತ್ತು ಮಂದಿ ಶಾಸಕರಿಗೆ ಐವತ್ತು ಕೋಟಿ ರೂಪಾಯಿ ಆಫರ್ ನೀಡಿ ಖರೀದಿಸಲು ಯತ್ನಿಸುತ್ತಿದ್ದಾರೆ ಎಂಬ ಕಾಂಗ್ರೆಸ್ ನಾಯಕರ ಆರೋಪಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಪ್ರತಿಕ್ರಿಯಿಸಿದ್ದಾರೆ. ಬಹುಶಃ ನಿಮ್ಮ ಶಾಸಕರ ಮೇಲೆ ನೀವು ವಿಶ್ವಾಸವನ್ನು ಕಳೆದುಕೊಂಡಂತೆ ಕಾಣುತ್ತಿದೆ, ಅದಕ್ಕಾಗಿಯೇ ಐವತ್ತು ಕೋಟಿ ರೂಪಾಯಿಗೆ ಅವರು ಮಾರಾಟವಾಗುತ್ತಿದ್ದಾರೆ ಎಂಬ ಕಪೋಲಕಲ್ಪಿತ ಆರೋಪ ಮಾಡುತ್ತಿದ್ದೀರಿ ಎಂದು ಟ್ವೀಟ್ ಮೂಲಕ ಸಿಎಂ ಸಿದ್ದರಾಮಯ್ಯ ಅವರಿಗೆ ಬಿವೈ ವಿಜಯೇಂದ್ರ ತಿರುಗೇಟು ನೀಡಿದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರೇ, ಬಹುಶಃ ನಿಮ್ಮ ಶಾಸಕರ ಮೇಲೆ ನೀವು ವಿಶ್ವಾಸವನ್ನು ಕಳೆದುಕೊಂಡಂತೆ ಕಾಣುತ್ತಿದೆ, ಅದಕ್ಕಾಗಿಯೇ ಐವತ್ತು ಕೋಟಿಗೆ ಮಾರಾಟವಾಗುತ್ತಿದ್ದಾರೆ ಎಂಬ ಕಪೋಲ ಕಲ್ಪಿತ ಆರೋಪ ಮಾಡುತ್ತಿದ್ದೀರಿ. ಇದು ನೀವು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಹಾಗೂ ಶಾಸಕರನ್ನ ಮಾರಾಟದ ವಸ್ತುಗಳಂತೆ ವ್ಯಾಖ್ಯಾನಿಸಿ ಅವರಿಗೆ ಮಾಡುತ್ತಿರುವ ಅವಮಾನವಾಗಿದೆ. ನಿಮ್ಮ ಹೇಳಿಕೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಕರ್ನಾಟಕ ಶಾಸಕರುಗಳನ್ನ ಅಂಕೆಯಲ್ಲಿಟ್ಟುಕೊಳ್ಳಲು ಹಾಗೂ ನಿಮ್ಮನ್ನ ಸುತ್ತುವರೆದಿರುವ ಭ್ರಷ್ಟಾಚಾರದ ಹಗರಣವನ್ನು ಮುಚ್ಚಿಕೊಳ್ಳಲು ಹೆಣೆದಿರುವ ಹತಾಶೆಯ ಸುಳ್ಳಿನ ಕಂತೆ ಎನ್ನುವುದು ಕನಿಷ್ಠ ರಾಜಕೀಯ ಜ್ಞಾನ ಇರುವವರಿಗೆ ಅರಿವಾಗುತ್ತದೆ ಎಂದು ಟ್ವೀಟ್ ಮೂಲಕ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಸಿಎಂ ಸಿದ್ದರಾಮಯ್ಯ ಅವರಿಗೆ ತಿರುಗೇಟು ನೀಡಿದ್ದಾರೆ. ಶಿರಾನಗರದ ಗಾಡಿಬಾನ್ ಮೊಹಲ್ಲಾದಲ್ಲಿ ಪೊಲೀಸ್ ಪಬ್ಲಿಕ್ ಪ್ರೆಸ್ ಆರ್ಮಿ ಸಂಘದ ವತಿಯಿಂದ ಉಚಿತ ಕಣ್ಣಿನ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು. ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ಜನಗಳಿಗೆ ಕಣ್ಣಿನ ತಪಾಸಣೆ ಮಾಡಿ ನಂತರ ಕನ್ನಡಕ ವಿತರಿಸಲಾಯಿತು. ಈ ವೇಳೆ ಮಾತನಾಡಿದ ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಉಪಾಧ್ಯಕ್ಷರಾದ Abdul Khan, police club press army ಸಂಘ ಸಮಾಜಕ್ಕೆ ಮಾಡುತ್ತಿರುವ ಉತ್ತಮ ಕಾರ್ಯಗಳನ್ನು ಶ್ಲಾಘಿಸಿದರು. ಈ ಸಂದರ್ಭದಲ್ಲಿ ಪೊಲೀಸ್ ಕ್ಲಬ್ ಪ್ರೆಸ್ ಆರ್ಮಿ ಸಂಘದ ತಾಲೂಕು ಅಧ್ಯಕ್ಷೆಯಾದ ಶಬೀನಾ ಖಾನಂ, ಸಬೀಹಾ ಬಾನು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ನಗರ ಶಿರಾದಲ್ಲಿ ಗಾರ್ಡಿಯನ್ ಮೊಹಲ್ಲಾ ಅಜ್ಮತುಲ್ಲಾ ಖಾನ್ ರವರ ಮನೆಯ ಮುಂಭಾಗ ಇದು ಪೊಲೀಸ್ ಪಬ್ಲಿಕ್ ಪ್ರೆಸ್ ಆರ್ಮಿ ವತಿಯಿಂದ ಆ, ಕನ್ನಡಕ ಟೆಸ್ಟಿಂಗು ಹಾಗೂ ಕನ್ನಡಕ ವಿತರಣೆ, ಅದರ ಜೊತೆಯಲ್ಲಿ ಯಾರಿಗೆ ಅವಶ್ಯಕತೆ ಇದೆಯಾ ಆಪರೇಷನ್ ಮಾಡೋದು, ಅದು ಸಹ ಉಚಿತವಾಗಿ ನೀಡಲಾಗ್ತಾ ಇದೆ. ಇದು ಬಹಳ ಸಂತೋಷದ ಸುದ್ದಿ. ನನ್ನ ಆ, ವಾರ್ಡಿನ ಸದಸ್ಯನಾಗಿ ನನ್ನನ್ನು ಆಹ್ವಾನಿಸುವಾಗ ನಾನು ಶಬೀನಾ ಖಾನಮ್ ಅವರಿಗೆ ಕೇಳಿದೆ, ಇದು ಏನು ಪಬ್ಲಿಕ್ ಪೊಲೀಸ್ ಪಬ್ಲಿಕ್ ಪ್ರೆಸ್ ಏನು ಅಂತ. ಇದು ಒಂದು ಸಂಘಟನೆ. ಈ ಸಂಘಟನೆ ವತಿಯಿಂದ ಅನೇಕ ಕಾರ್ಯಕ್ರಮಗಳು ನಾವು ಮುಂದಿನ ದಿನಗಳಲ್ಲಿ ಮಾಡಬೇಕಂತ ಇದ್ದೀವಿ. ಅದು I camp ಆಗಲಿ, ಹಾಸ್ಪಿಟಲ್ ಕೋಆರ್ಡಿನೇಷನ್ ಮುಖಾಂತರ ನಾವು ಹೆಲ್ತ್ ಕ್ಯಾಂಪ್ ಆಗಲಿ, ಆಶ್ರಮ ವಿಸಿಟು, ಅನ್ನ ಸಂತರ್ಪಣೆ, ಇಂಥವೆಲ್ಲ ಅನೇಕ ಕಾರ್ಯಕ್ರಮಗಳು ಜನರಿಗೆ, ಜನರಿಂದ ಜನರಿಗಾಗಿ, ಜನರಿಗೋಸ್ಕರ ಅಂತ ನಾವು ಒಳ್ಳೆಯ ರೀತಿಯಿಂದ ನಾವು ಮಾಡ್ಬೇಕಂತಕ್ಕಂಥ ಹೊರಟಿದ್ದೀವಿ, ಮಾಡ್ತೀವಿ. ಇದಕ್ಕೆ ನಿಮ್ದೆಲ್ಲ ಸಾಥ್ ಬೇಕು, ನಿಮ್ಮ ಸಹಕಾರ ಬೇಕು. ನೀವು ವಾರ್ಡ್ ಕೌನ್ಸಿಲರ್ ಆಗಿ ಮುಂದೆ ಬಂದು ನೀವು ಚೀಫ್ ಗೆಸ್ಟ್ ಆಗಿ ನೀವು ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸ್ಬೇಕು ಅಂತ ಕೇಳ್ಕೊಂಡಾಗ ನೂರಕ್ಕೂ ನೂರು ನಾನು ಬರ್ತೀನಿ. ಇಂಥ ಕಾರ್ಯಕ್ರಮ ಮಾಡಿ. ಭಾಳ ಬಡವರಿದ್ದಾರೆ, ಬಿಡಿ ಕಾರ್ಮಿಕರಿದ್ದಾರೆ, ಎಲ್ಲೋ ಒಂದ್ ಕಡೆ ಅವ್ರಿಗೆ ಅನುಕೂಲ ಆಗುತ್ತೆ. ನೀವು ಒಂದು ಟೆಸ್ಟ್ ಮಾಡಿ ಕೊಟ್ರೆ ಅವ್ರಿಗೊಂದು ಕರ್ನಾಟಕದಿಂದ ಒಂದು ಬೆಳಕು, ಅವ್ರು ನೋಡೋಕ್ಕೆ ಒಂದು ಅವಕಾಶ, ಇದೆಲ್ಲ ರೀತಿ ಇದೆ. ಸಹಕಾರ ಒಳ್ಳೇದು, ಇದು ಮಾಡಿ, ನಂದು ನಿಮ್ ಸಾಥ್ ಇದೆ ಅಂತ ಹೇಳಿ ಇವತ್ತು ಬಂದಿದ್ದೀನಿ. ನಾನು ಮುಂದಿನ ದಿನಗಳಲ್ಲಿ ಇವ್ರೇನಾರು ನನಗೆ ಕೇಳಿದ್ರೆ ನನ್ನ ಸಹಕಾರ ಇದ್ದೇ ಇರುತ್ತೆ. ಆ, ಈ ಪೊಲೀಸ್ ಪಬ್ಲಿಕ್ ಪ್ರೆಸ್ ಆರ್ಮಿ ಈ ಸಂಘಟನೆ, ಆ, ಇದು G H O U foundation, M C A ministry, corporate affairs, central government of India ಅವರ ಒಂದು ಕೋಆರ್ಡಿನೇಷನ್ ಅಲ್ಲಿ ನಡೀತಾ ಇದೆ. ಏ- ಇದು ಬಹಳ ಅಗತ್ಯವಾದದ್ದು. ಯಾವುದೋ ಒಂದು ಸಂಘಟನೆಯಲ್ಲಿ ಇದು ಡ್ರಗ್ಸ್ ಅಡಿಕ್ಟ್ ಏನಿದ್ದಾರೆ, ಇಲ್ಲಿಗಲ್ ಆಕ್ಟಿವಿಟೀಸ್ ಏನು ನಡೀತಾ ಇದೆ, ನಾನು ಈ ನೋಡಿದೆ, ಅದು ಇದ್ರಾಗ ನೋಡಿದಾಗ ಅದು ಅದಕ್ಕೂ ನಾವು ಕಡಿವಾಣ ಹಾಕ್ತೀವಿ, ಹಿಡಿತೀವಿ. ಆ ಇದು ಮೀಟರ್ ಬಡ್ಡಿ ಅವ್ರಿಗೆ ಅದು ಇದು ಇದೆಲ್ಲ ನಾವು ಸ್ವಲ್ಪ ಬಡವ್ರಿಗೆ ಅನುಕೂಲ ಆದಂಗೆ ನಾವು ಯಾವುದು ಲೀಗಲ್ ಇದೆ ಅದಕ್ಕೆ ಕರೆಕ್ಟಾಗಿ ನಾವು ರೂಟ್ ಹಿಡ್ದು ಕೆಲಸ ಮಾಡ್ತೀವಿ. ಈ ನಮ್ಮ ಸಂಘಟನೆ ಈ ರೀತಿ ನಾವು ಕೆಲಸ ಮಾಡೋಕ್ಕೆ ಇದೆ ಅಂತ ಹೇಳಿದ್ರು. ಭಾಳ ನಂಗೆ ಖುಷಿ ಆಯಿತು. ಮುಂದಿನ ದಿನಗಳಲ್ಲಿ ಮಾಡಲಿ.
ನಮಸ್ತೆ ಎಲ್ಲರಿಗೂ. Police public press army working president Shabina Khanam ನನ್ನ ಹೆಸರು. ಇಲ್ಲಿ ಎಲ್ಲ ನಾನು ಹೇಳೋದೆಲ್ಲ ಅಬ್ದುಲ್ಲಾ ಖಾನ್ ಅವರು ಎಲ್ಲಿದ್ದಾರೆ. ಬೆಳಿಗ್ಗಿಂದ ತುಂಬ ಚೆನ್ನಾಗಿ ಬರ್ತಾ ಇದ್ದಾರೆ ಜನ. ತುಂಬ ಜನ ಬಂದು I testing ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾರಿಗೆ ದುಡ್ಡಿಲ್ಲ, ಯಾರಿಗೆ ತುಂಬ ಬಡವರು ಇದ್ದಾರೆ ಅಂತ ಅವ್ರಿಗೆ ನಾವು ಫ್ರೀ ಕೊಡ್ತಾ ಇದ್ದೀವಿ.
ಎರಡು ಸಾವಿರ ಜಾಗನಲ್ಲಿ ದುಡ್ಡಿರೋರ ಹತ್ರ ಐ ಐನೂರು ರೂಪಾಯಿಂದ ಕಮ್ಮಿ ದುಡ್ಡಿಂದ ತಗೊಂಡು ಕೊಡ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಬೆಳಿಗ್ಗೆಯಿಂದ ಮುನ್ನೂರು ಜನಗೆ ಮಾಡಿದ್ದೀವಿ. ಸಕ್ಕ ಇವತ್ತು ಫಸ್ಟ್ ನಮ್ದು ಇವತ್ತು ಆಫೀಸ್ ಓಪನಿಂಗ್ ಅಂತ ಫಸ್ಟ್ ದಿವಸ ಇಕ್ಕಿರೋದು. ಇನ್ನು ತುಂಬ ಅಲುಕ ಕಾರ್ಯಕ್ರಮ ಇದೆ ಹೆಲ್ತ್ ಬಗ್ಗೆ, ಅದನ್ನು ಮಾಡಿಸ್ತೀವಿ ಎಲ್ಲರದು ಸ ಹಾಂ ಎಲ್ಲ ಕಡೆ ಕರ್ನಾಟಕದಲ್ಲಿ ಯಾವ ಜಾಗ ಹೇಳ್ತೀರಾ ನೀವು ಆ ಕಡೆ ಮಾಡ್ತೀವಿ.
ಹಳ್ಳಿ ಕಡೆನೂ ಮಾಡ್ತೀರಾ? ಹಳ್ಳಿಗಳ ಕಡೆ?
ಯಾಕಂದರೆ ಕರ್ನಾಟಕ ಪ್ರೆಸಿಡೆಂಟ್ ಆಗಿದ್ದೀನಿ, ಎಲ್ಲಿ ಹೇಳ್ತೀರಾ ಆ ಕಡೆ ಬಂದು ನಾವು ಮಾಡ್ತೀವಿ. ತುಂಬ ಖುಷಿ ಆಗುತ್ತೆ. ನಾನು ಹೋಗೋದು ಮುಂಚೆನೇ ನಮ್ಮ ಕೌನ್ಸಿಲರ್ಗೆ ಕೇಳಿದೆ, ಈ ಥರ ನನಗೆ ಕರೀತಾ ಇದ್ದಾರೆ ಸರ್, ಹೋಗ್ಬೋದಾ ಅಂತ. ಫಸ್ಟ್ ಹೋಗ್ರಿ ಮೇಡಮ್ ಅಂತ ಹೇಳಿ ಕಳಿಸಿದ್ದಕ್ಕೆ ಅವ್ರ ಧೈರ್ಯದಿಂದ ನಾನು ಇಷ್ಟೆಲ್ಲ ಮಾಡ್ತಾ ಇದ್ದೆ. ಫಸ್ಟ್ ಅವ್ರಿಗೆ thanks ಹೇಳ್ತೀನಿ ನಾನು.
ಮುಂದಿನ ಹೆಜ್ಜೆ ನಿಮ್ಮದು?
ನಾನು ಮುಂದಿನ ಹೆಜ್ಜೆ ಏನಂದರೆ ತುಂಬ ಡ್ರಗ್ಸ್ ತೊಗೊಳ್ತಾ ಇದ್ದಾರೆ, ಅದೇ ಇವಾಗ ಹೇಳಿದ್ರಲ್ಲ ಸರ್ ಮೆಡಿಕಲ್ನಲ್ಲಿ ಅಂತ ಅವ್ರಿಗೆಲ್ಲ ಸೀಸ್ ಮಾಡಿಸ್ಬೇಕು.
ಇಲ್ಲ ಎಲ್ಲ. ಹಾಂ,
ತುಂಬ ಮಕ್ಕಳು ಹಾಳಾಗ್ತಾ ಇದ್ದಾರೆ, ಎಜುಕೇಷನ್ ಇಲ್ಲೇ ಇಲ್ಲ ಮಕ್ಳಿಗೆ. ಅಂತ ಮಕ್ಳಿಗೆಲ್ಲ ಹಿಡ್ದು ಬಿಟ್ಟು ಎಷ್ಟು ಮಕ್ಳು ಆಗ್ತಾರೆ ಅಷ್ಟಿಗೆ ಕರ್ಕೊಂಡೋಗಿ ಹಾಸ್ಟೆಲ್ಗೆ ಬಿಟ್ಟು ಎಜುಕೇಷನು ಕೊಡಿಸ್ತೀವಿ.
ಅವ್ರು ಹೇಳ್ಕೊಂಡು ಬಿಡ್ರಿ.
ಅವ್ರಿಗೆ ಹೇಳ್ಕೊಳ್ಳಿ, ಏನೇನು ಹೇಳ್ತಾರೆ ಹೇಳ್ಕೊಳ್ಳಿ.
ಹ್ಞೂ, ಹೇಳ್ತಾರೆ ಹೇಳ್ತಾರೆ.
ಯಾಕಂದರೆ ನಾವು ಒಳ್ ನಾವು ಒಳ್ಳೆ ಕೆಲಸ
ಕಿವಿ ಮಾತು ನೀವೇನು ಹೇಳ್ತೀರಾ?
ಹ್ಞೂ.
ಮಾಡ್ತಾ ಇದ್ದೀವಿ.
ನೀವೇನು ಕಿವಿ ಮಾತು ಏನು ಹೇಳ್ತೀರಾ ಮೇಡಮ್?
ಅಂದ್ರೆ ಈ ಡ್ರಗ್ಸ್ ಬಳಸ್ತಿರೋರ್ಗೆ.
ಅವ್ರಿಗೆ ಏನು ಹೇಳ್ತೀನಿ ಅಂದರೆ ಏನಿಲ್ಲ, ಅದನ್ನಲ್ಲಿ ಜೀವ ಹೋಗುತ್ತೆ ಅಷ್ಟೇ.
ಆಕ್ಷನ್ ಆಕ್ಷನ್ ತಗೊಂತೀವಿ ಅವ್ರ ಮೇಲೆ.
ಅಂತ ಅವ್ರಿಗೆ ಏನು ಹೇಳ್ತಾ ಇದೀವಿ ಅಂದರೆ ತಂದೆ ತಾಯಿ ಇರ್ತಾರೆ, ಹೆಂಡತಿ ಇರ್ತಾರೆ, ಮಕ್ಕಳು ಇರ್ತಾರೆ, ಅಕ್ಕ ತಂಗಿ, ಅವ್ರ ಮಖ ನೋಡಿ ಅವ್ರು ಬಿಡಬೇಕು ಅಂತ ಅವ್ರಿಗೆ ಒಂದು ಹಾಸ್ಪಿಟ್ಲ್ ಐತೆ, ಆ ಜಾಗ ಕರ್ಕೊಂಡೋಗಿ ಬಿಡ್ತೀವಿ ನಾವು.
ಮಕ್ಕಳು ಇರ್ತಾರೆ. ಹ್ಞೂ.
ಅವ್ರಿಗೆ ಬಿಡ್ಸೋಕೆ ಅದಷ್ಟೆಲ್ಲ ಏನೇನೈತೆ ನಮ್ಮ ಕೈನಲ್ಲಿ ನಾವು ಮಾಡ್ತೀವಿ.
ತೆರಿಗೆ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಬರುತ್ತಿರುವ ಸರಿಯಾದ ಪಾಲು ನೀಡುತ್ತಿಲ್ಲ ಎನ್ನುವ ವಿಚಾರದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿದಂತೆ ಕಾಂಗ್ರೆಸ್ ಸಚಿವರ ಹೇಳಿಕೆ ಸರಿಯಲ್ಲ. ಕರ್ನಾಟಕ ಸೇರಿದಂತೆ ಯಾವುದೇ ರಾಜ್ಯದ ವಿಚಾರದಲ್ಲೂ ಮಲತಾಯಿ ಧೋರಣೆ ಮಾಡಿಲ್ಲ ಎಂದು ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಮಂಗಳೂರಿನಲ್ಲಿ ತಿಳಿಸಿದ್ದಾರೆ. ಮಂಗಳೂರು ನಗರದ ಟಿವಿ ರಮಣ್ ಪೈ ಕನ್ವೆನ್ಷನ್ ಸೆಂಟರ್ನಲ್ಲಿ ಬುಧವಾರ ಸಿಟಿಸನ್ ಕೌನ್ಸಿಲ್ ಮಂಗಳೂರು ಚಾಪ್ಟರ್ ವತಿಯಿಂದ ನಡೆದ ಸಂವಾದ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಕೇಳಿದ ಪ್ರಶ್ನೆಗೆ ಸಚಿವೆ ಉತ್ತರಿಸಿದರು. ಕರ್ನಾಟಕ ಸರ್ಕಾರ ಬುದ್ಧಿವಂತ ಮತದಾರರ ಜೊತೆಗೆ ಗೊಂದಲ ಸೃಷ್ಟಿಸಲು ತೆರಿಗೆ ಪಾಲು ನೀಡುತ್ತಿಲ್ಲ ಎಂದು ಹೇಳಿಕೊಂಡು ಬರುತ್ತಿದೆ. ನಾವು ಕರ್ನಾಟಕ ಬಿಡಿ, ಯಾವುದೇ ರಾಜ್ಯದ ವಿಚಾರದಲ್ಲೂ ತಾರತಮ್ಯ ಧೋರಣೆ ಮಾಡಿಲ್ಲ. ಈ ಹಿಂದೆ ಯುಪಿಎ ಸರ್ಕಾರ ನೀಡುತ್ತಿದ್ದ ಪಾಲು ಈಗ ಬಿಜೆಪಿ ಸರ್ಕಾರ ನೀಡುತ್ತಿರುವ ಪಾಲನ್ನ ತುಲನೆ ಮಾಡಿ ಹೇಳಲಿ. ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ನೀಡಿದ ಪಾಲು ಮೊದಲಿಗಿಂತ ಹೆಚ್ಚಿದೆ. ಎಲ್ಲಾ ರಾಜ್ಯಗಳಿಗೆ ಹೆಚ್ಚಾಗಿ ನೀಡಲಾಗಿದೆ. ಮುಖ್ಯಮಂತ್ರಿ ಅವರು ಈ ವಿಚಾರದಲ್ಲಿ ಜವಾಬ್ದಾರಿಯುತವಾಗಿ ಮಾತನಾಡಬೇಕು. ಹಣಕಾಸು ಸಮಿತಿ ಎಲ್ಲವನ್ನ ನಿರ್ಧಾರ ಮಾಡುತ್ತದೆ. ಈ ವಿಚಾರದಲ್ಲಿ ರಾಜಕಾರಣ ಮಾಡುವುದು ಸರಿಯಲ್ಲ ಎಂದರು.
Am I right? That's not true at all. I've answered this in the parliament as well. If there are times when in the budget speech a state is mentioned, it doesn't mean I don't give any money for the other states. I give it only to the state on which I took the name.
I explained very clearly as to why Bihar will have to get that money and why Andhra Pradesh, which is the other state I mentioned also, should get the money for the flood which happens every year in the river Kosi. And every year. And why are we not able to stop it? Stop it? Because of the given topography of Bihar, every water which flows from Nepal flows to Bihar, and there's no way in which you stop it unless something is built in Nepal itself to hold the water, excess water. And in, in that context, discussion between India and Nepal are going on, going on for some considerable time. It will hopefully come to some conclusion. But till then, every year, Kosi flood is a big fear every year for property, livestock, people. So for flood mitigation measures, we openly said we'll have to give something, because in Uttar Pradesh, which is also equally flood prone in the northern Himalayan river context, they were able to build barrages and save Uttar Pradesh from flooding. That is not possible in Bihar, unfortunately, because of the topography being what it is. And therefore, we said we'll have to take care. That's not a disaster one year and no disaster next year. Every year it happens. So if that is one answer that I can give you about why Bihar had that mention, Andhra Pradesh had a mention because Polavaram Dam is another which is being built as a national project. And on that, there has been delay after delay. One has to take into cognizance what India's food security will benefit from it. Essentially an agricultural state, Andhra. So it was mentioned. Now, does that mean that we are not doing anything in Manipur or Kerala? Not at all. And this is one other thing on which I'd like to say, just as that question pertained to the Chief Minister of Karnataka, I'd like to say Karna- Kerala also tried muddying the waters by saying stepmotherly treatment for Kerala. Not true at all.
ಮೈಸೂರಿನ ಪಿರಿಯಾಪಟ್ಟಣ ತಾಲೂಕಿನ ದೊಡ್ಡಹೊನ್ನೂರು ಗ್ರಾಮದಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ದಂಪತಿಗಳ ಶವ ಪತ್ತೆಯಾಗಿದೆ. ಕೊಪ್ಪ ಗ್ರಾಮದ ಸುರೇಶ್ ಪತ್ನಿ ಪಲ್ಲವಿ ಮೃತರು. ಸುರೇಶ್ ಅವರ ಜಮೀನಿನ ಹಳೆ ಖಾಲಿ ಮನೆಯಲ್ಲಿ ಶವಗಳು ಪತ್ತೆಯಾಗಿದೆ ಎಂದು ಎನ್ನಲಾಗುತ್ತಿದೆ. ಸುರೇಶ್ ರಿಯಲ್ ಎಸ್ಟೇಟ್ ಉದ್ಯಮಿಯಾಗಿದ್ದರು. ಉದ್ಯಮದಲ್ಲಿ ನಷ್ಟ ಹಾಗೂ ಸಾಲಗಾರರ ಕಿರುಕುಳದಿಂದ ಬೇಸತ್ತು ಆತ್ಮಹತ್ಯೆಗೆ ಶರಣಾಗಿರುವ ಸಾಧ್ಯತೆ ಇದೆ ಎಂದು ಪೊಲೀಸರು ಶಂಕೆ ವ್ಯಕ್ತಪಡಿಸಿದ್ದಾರೆ. ಬೈಲುಕುಪ್ಪೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.